ಶ್ರೀ ವೀಣಾವಾಣಿ ಸಂಗೀತ ವಿದ್ಯಾಲಯ, ಧಾರವಾಡ. ಸಂಸ್ಥಾಪಕರು ಹಾಗೂ ಸಂಗೀತ ಉಪನ್ಯಾಸಕರು ಡಾಕ್ಟರ್ ಶರಣಕುಮಾರ್ ಎಸ್ ಮೇಡೆದಾರ, ಶ್ರೀಮತಿ ಮೈಥಿಲಿ ಎಸ್ ಮೇಡೆದಾರ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ತರಗತಿಗಳು ಪ್ರವೇಶ ಪ್ರಾರಂಭವಾಗಿವೆ. ಕೋರ್ಸ್ಗಳು: ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಬೇಸಿಕ್, ಜೂನಿಯರ್, ಸೀನಿಯರ್, ವಿದ್ವತ ಪೂರ್ವ, ವಿದ್ವತ ಅಂತಿಮ. ಸುಗಮ ಸಂಗೀತ, ವಚನ, ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆ, ದೇಶಭಕ್ತಿಗೀತೆ. ವಾದ್ಯಗಳು: ಹಾರ್ಮೋನಿಯಂ, ತಬಲಾ, ಕೀಬೋರ್ಡ್, ಸಿತಾರ್. ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರನ್ನು ಸಂಪರ್ಕಿಸಿರಿ: ಎಂಟು ಒಂಬತ್ತು ಏಳು ಸೊನ್ನೆ ಐದು ನಾಲ್ಕು ಏಳು ಸೊನ್ನೆ ಐದು ಎಂಟು ಏಳು ಮೂರು ನಾಲ್ಕು ಒಂಬತ್ತು ಮೂರು ನಾಲ್ಕು ಆರು ಮೂರು ಎಂಟು ಮೂರು. ಆನ್ಲೈನ್ ಕೋರ್ಸ್ಗಳು ಲಭ್ಯವಿದೆ.